ಪವಿತ್ರ ಕಾಬಾ, ಪವಿತ್ರ ಹರಂ ಒಂದು ವಿಶ್ವಾಶ್ಚರ್ಯವಾಗಿದೆ. ಅಲ್ಲಿ ನಡೆಯುವ ಎಲ್ಲವೂ ಮಹಾನ್ ಅದ್ಭುತಗಳೇ. ರಬ್ಬನನ್ನು ನಿರಂತರವಾಗಿ ಸ್ಮರಿಸುವ, ತವಾಫ್ ಮಾಡುವ, ಪ್ರಾರ್ಥನೆಯಲ್ಲಿ ತೊಡಗಿರುವ ಕ್ಷಣಗಳು ಅನುಗ್ರಹದ ಸಾಗರದಂತಿರುವ ಪ್ರದೇಶಗಳು. ಕಾಬಾ ಒಂದು ಅದ್ಭುತವಾದರೆ ಹಜರತುಲ್ ಅಸ್ವದ್ ಮತ್ತೊಂದು ಅದ್ಭುತ. ಸಫಾ ಮರ್ವಾ ಒಂದು ಅದ್ಭುತವಾದರೆ ಮಕಾಮ್ ಇಬ್ರಾಹಿಂ, ಮೀನಾ ಎಲ್ಲವೂ ಅದ್ಭುತಗಳೇ. ಹರಂ ಪರಿಪಾಲಕರು ಕೊರೋನಾ ಸಾಂಕ್ರಾಮಿಕವನ್ನು ತಡೆಗಟ್ಟುವ ಭಾಗವಾಗಿ ಕಾಬಾ ಮತ್ತು ಅದರ ಸುತ್ತಮುತ್ತಲಿನ ಪ್ರದೇಶವನ್ನು ಶುದ್ಧೀಕರಿಸಿ ರೋಗನಿರೋಧಕ ಕ್ರಮಗಳನ್ನು ಕೈಗೊಳ್ಳುತ್ತಿದ್ದಾರೆ. ತವಾಫ್ ಮತ್ತು ಇಬಾದತ್ಗಳು ತಡೆರಹಿತವಾಗಿ ನಡೆಯುವ ಆ ಅನುಗ್ರಹೀತ ಹರಂನಲ್ಲಿ ಕಳೆದ ದಿನಗಳಲ್ಲಿ ಇಶಾದ ಸಮಯದಲ್ಲಿ ಕಾಬಾದ ಸುತ್ತಲೂ ಮೇಲ್ಭಾಗದಲ್ಲಿ ಹಕ್ಕಿಗಳು ವೃತ್ತಾಕಾರವಾಗಿ ಹಾರಾಡಿ ತವಾಫ್ ಮಾಡುವ ದೃಶ್ಯವನ್ನು ಸೃಷ್ಟಿಸಿದ್ದು ವಿಶ್ವವೇ ಅಚ್ಚರಿಯಿಂದ ಕಂಡಿತು. ಕಾಬಾದ ತವಾಫ್ನ ಚಿತ್ರಣವನ್ನು ನೀಡುವ ಆ ಸುಂದರವಾದ ಕಾಣಿಕೆಯನ್ನು ಕಂಡು ಜನರು ವಿಸ್ಮಯಗೊಂಡರು. ಹೌದು, ಈ ಲೋಕದಲ್ಲಿರುವ ಎಲ್ಲ ಜೀವಿಗಳೂ ರಬ್ಬನನ್ನು ಸ್ತುತಿಸುತ್ತವೆ, ಕೀರ್ತಿಸುತ್ತವೆ. ಆದರೆ ಅವುಗಳ ಪ್ರಾರ್ಥನೆಯ ರೀತಿಗಳು, ತಸ್ಬೀಗಳು, ಆರಾಧನಾ ಕರ್ಮಗಳು ನಮ್ಮ ಆರಾಧನೆಯಂತೆ ಇರುವುದಿಲ್ಲ. ಪವಿತ್ರ ಕುರ್ಆನ್ನ ಮೂಲಕ ಅಲ್ಲಾಹು ತಾಆಲಾ ಹೇಳುತ್ತಾನೆ, ಈ ಲೋಕದಲ್ಲಿರುವ ಎಲ್ಲಾ ವಸ್ತುಗಳು ಅಲ್ಲಾಹನನ್ನು ತಸ್ಬೀಹ್ ಚೊಲ್ಲುತ್ತವೆ, ಅವನನ್ನು ಕೊಂಡಾಡುತ್ತವೆ. ಆದರೆ ನಿಮಗೆ ಅವುಗಳ ತಸ್ಬೀಹ್ನ ಅರ್ಥವನ್ನು ತಿಳಿಯಲು ಸಾಧ್ಯವಿಲ್ಲ. ಅಲ್ಲಾಹು ತಾಆಲಾ ಪವಿತ್ರ ಹರಂ ಮತ್ತು ಅದರ ಸುತ್ತಮುತ್ತಲಿನ ಪ್ರದೇಶವನ್ನು ಈ ಮಾರಕ ರೋಗದಿಂದ ಕಾಪಾಡಲಿ. ಲೋಕದ ಎಲ್ಲ ರಾಷ್ಟ್ರಗಳನ್ನು, ಲೋಕದಲ್ಲಿರುವ ಎಲ್ಲಾ ಮಾನವರನ್ನು ಮಾರಕ ವೈರಸ್ಗಳಿಂದ ಅಲ್ಲಾಹು ರಕ್ಷಣೆ ನೀಡಲಿ.